Hi friends, welcome back to my YouTube channel. ನಾನಿವತ್ತು ನಮ್ಮಪ್ಪ ಮನೆಗೆ ಹೋಗಿದ್ದೀನಿ. ಏನಪ್ಪ ವಿಶೇಷ ಅಂದರೆ, ಅವರು ಮುನೇಶ್ವರನ್ ಮಾಡ್ತಾಯಿದ್ರು, ಅದಕ್ಕೋಸ್ಕರ ಅಲ್ಲಿಗೆ ಹೊರಟಿದ್ದೆ. ಇಲ್ಲಿ ನೋಡ್ಬೋದು ನನ್ನ ಮಗ, ನನ್ನ ತಂಗಿ ಮಕ್ಕಳು ಎಲ್ಲ ಆಟ ಆಡ್ಕೊಂಡಿದ್ರು. ಸಿಟೀಲಿ ಏನಪ್ಪ ಅಂದರೆ ಮಣ್ಣಲ್ಲಿ ಆಡೋದಕ್ಕೆ, ರೋಡ್ ಸೈಡಲ್ಲಿ ಹೋಗೋದಕ್ಕೆ ಎಲ್ಲೂ ಬಿಡೋದಿಲ್ಲ, ಯಾಕಂದರೆ ತುಂಬ ಗಾಡಿಗಳು ಓಡಾಡ್ತಾವಲ್ಲ, ಅದಕ್ಕೋಸ್ಕರ ನಾವೆಲ್ಲ ಆಚೆ ಕಡೆ ಬಿಡೋದೇ ಇಲ್ಲ. ಅದಾದಮೇಲೆ ತರಕಾರಿಗಳೆಲ್ಲ ಮಾರ್ಕೆಟಿಂದ ತಂದಿದ್ವಲ್ಲ, ಹಣ್ಣುಗಳು, ಕೊತ್ತಂಬರಿ, ಪುದೀನ, ಹೂವುಗಳು ಎಲ್ಲ ಕಟ್ಕೊಂಡು ಎಲ್ಲ ಮಾತಾಡಿಕೊಂಡು ಕೂತಿದ್ವಿ. ಇಲ್ಲಿ ನೋಡ್ಬೋದು ನನ್ನ ತಮ್ಮಂದಿರು, ನನ್ನ ತಂಗಿದಿರು, ನನ್ನ ಚಿಕ್ಕಮ್ಮ ಎಲ್ಲರೂ ಮಾತಾಡ್ಕೊಂಡು ಕೂತಿದ್ರು. ಅವರವ್ರ ಲೋಕದಲ್ಲೆಲ್ಲ ಬ್ಯುಸಿ ಆಗಿಬಿಟ್ಟಿದ್ರು ಫೋನಲ್ಲಿ. ಆಮೇಲೆ ಮುನೇಶ್ವರಂಗೆ ಹೋಗೋಕ್ಕೆ ಬ್ಯಾಗ್ಗಳೆಲ್ಲ ರೆಡಿ ಮಾಡಿ ಇಟ್ಕೊಂಡಿದ್ವಿ. ಈ ಕಡೆ ನೀರು ಎಲ್ಲ ತೊಗೊಂಡು ಹೊರಟಿದ್ವಿ ದೇವಸ್ಥಾನಕ್ಕೆ. ಇಲ್ಲಿ ನೋಡ್ಬೋದು. ಅದಾದಮೇಲೆ ಮನೇಲೆಲ್ಲ ಪೂಜೆ ಮುಗಿಸಿ ಎಲ್ಲರೂ ಹೊರಟ್ವಿ ದೇವಸ್ಥಾನಕ್ಕೆ. ಅದೇನು ವಾಕೇಬಲ್ ಡಿಸ್ಟೆನ್ಸೇ ಇತ್ತು, ಅಷ್ಟೊಂದು ದೂರ ಏನಿಲ್ಲ. ಸೊ ಅದಕ್ಕೋಸ್ಕರ ಎಲ್ಲರೂ ನಡ್ಕೊಂಡೇ ಹೊರಟ್ವಿ. ಇವಾಗ ಬಂದು ನನ್ನ ತಮ್ಮ ಆಗ್ಬೇಕು ಅವನು, ಆದರೆ ನನಗಿಂತ ಹೈಟ್ ಇದ್ದಾರೆ ಎಲ್ಲರೂ. ಇವ್ರು ಬಂದು ನನ್ನ ಚಿಕ್ಕಮ್ಮ, ಅಪ್ಪರ ತಮ್ಮನ ಹೆಂಡ್ತಿ ಇವರೆಲ್ಲ. ಅಪ್ಪನಿಗೆ ನಾಲ್ಕು ಜನ ತಮ್ಮಂದಿರಿದ್ದಾರೆ, ಅವ್ರ ಮಕ್ಕಳು, ಅವ್ರ ಹೆಂಡ್ತಿದಿರು. ನಮ್ಮ ಫ್ಯಾಮಿಲಿ ತುಂಬ ದೊಡ್ಡ ಫ್ಯಾಮಿಲಿ ಆಗೋಗುತ್ತೆ ಎಲ್ಲರೂ ಸೇರಿಕೊಂಡಾಗ. ಎಲ್ಲರೂ ನಕ್ಕೊಂಡು ಮಾತಾಡಿಕೊಂಡು ಹರಟೆ ಹೊಡ್ಕೊಂಡು ತುಂಬ ಚೆನ್ನಾಗಿರುತ್ತೆ ಎಲ್ಲರೂ ಈ ಥರ ಸೇರಿಕೊಂಡಾಗ. ನನಗೇನಪ್ಪ ಅಂದರೆ ಎಲ್ಲರೂ ಸೇರಿದಾಗ ನಾನಿರಲ್ಲ, ನಾನು ಹೋದಾಗ ಇವ್ರು ಸಿಗೋದಿಲ್ಲ ನನಗೆ. ತುಂಬ ಅಪರೂಪ ನನಗೆ ಈ ಥರ ಸಿಗೋದು ಎಲ್ಲರೂ. ಇಲ್ಲಿ ನೋಡ್ಬೋದು ಎಲ್ಲ ಹೊರಟ್ವಿ ನಡ್ಕೊಂಡು. ಅದಾದಮೇಲೆ ಅಲ್ಲಿ ಹಸುಗಳು ಇದ್ವು ಅಂದ್ಬಿಟ್ಟು ನನ್ನ ಮಗಳ ಕೈಲಿ ಹಸುಗಳನ್ನೆಲ್ಲ ಮುಟ್ಸಿ ಹಸುಗಳನ್ನ ಮುಟ್ಸ್ಕೊಂಡು ಮುಂದೆ ಬಂದ್ವಿ. ಅದಾದಮೇಲೆ ಇಲ್ಲಿ ನೋಡ್ಬೋದು ನಮ್ಮ ಅಯ್ಯ, ನಮ್ಮ ಅಪ್ಪರ ತಮ್ಮ ಅವರು ನೀರು ಹಿಡ್ಕೊಂಬರೋದಕ್ಕೆ ಅವರೆಲ್ಲ ಮುಂಚೆನೇ ಬಂದಿದ್ರು ಗಾಡೀಲಿ. ಅಲ್ಲಿ ಸ್ವಲ್ಪ ಎಲ್ಲ ಕ್ಲೀನ್ ಮಾಡ್ಕೋಬೇಕಿತ್ತಲ್ವ, ಅದಕ್ಕೆ ಅವ್ರು ಮುಂಚೆನೇ ಬಂದಿದ್ರು ಗಾಡೀಲಿ. ನಾವೆಲ್ಲ ನಡ್ಕೊಂಡು ಬಂದ್ವಿ ಅವರೆಲ್ಲ ಇದು ಮಾಡ್ಬೇಕಾದ್ರೆ. ನೋಡಿ, ಇದು ದೇವಸ್ಥಾನ ಥರ ಏನಿಲ್ಲ, ಚಿಕ್ಕದಾಗಿ ಒಂದು ಇದು ಥರ ಮಾಡ್ಕೊಂಡಿದ್ದಾರೆ. ಎಲ್ಲರೂ ಇಲ್ಲೇ ಬರೋದು. ಇವ್ರು ಬಂದು ಮುನೇಶ್ವರ ಖಾರದ್ದು ಮಾಡ್ತಾರೆ, ಸಿಹಿದು ಮಾಡ್ತಾರೆ. ಎರಡು ಒಂದೇ ದಿನ ಮಾಡಬಾರ್ದು ಅಂತ ಅವ್ರು ಮಾಡೋದಿಲ್ಲ, ಎರಡು ಸಪ್ರೇಟ್ ಸಪ್ರೇಟಾಗಿ ಮಾಡ್ತಾರೆ. ಇವ್ರು ಬಂದು ಎರಡು ಕೋಳಿ ಕೊಯ್ದಿದ್ರು. ಇಲ್ಲೆಲ್ಲ ಸುತ್ತಲೂ ಎಲ್ಲ ಕ್ಲೀನ್ ಮಾಡಿಸಿ ಎಲ್ಲ ಇದು ಮಾಡ್ಕೊಂಡಿದ್ರು. ಅಲ್ಲಿ ನೋಡ್ಬೋದು ಕೆರೆ ಇತ್ತು. ಆ ಕೆರೆದಲ್ಲಿ ಕಮಲ ಮಾತ್ರ ಎಷ್ಟು ಚೆನ್ನಾಗಿ ಕಾಣ್ತಾ ಇತ್ತು. ಎಲ್ಲ ಇದ್ವು, ಎಲ್ಲರೂ ಸೇರಿಕೊಂಡು ತಮಾಷೆಗಳು ಮಾಡಿಕೊಂಡು ಮಾತಾಡಿಕೊಂಡು ತುಂಬ ಖುಷಿಯಾಗಿದ್ವಿ. ಇದೇ ಮುನೇಶ್ವರನ ದೇವರು. ಇಲ್ಲಿ ನೋಡ್ಬೋದು ಎಲ್ಲ ಕ್ಲೀನ್ ಮಾಡ್ತಾ ಇದ್ದಾರೆ ಸೈಡಲ್ಲೆಲ್ಲಾನು. ತಿರ್ಗಾ ಅಲ್ಲಿಂದ ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ಇಲ್ಲಿ ಬಂದು ಎಲ್ಲ ಕ್ಲೀನ್ ಎಲ್ಲ ಮಾಡಿಕೊಂಡು ಅದಾದಮೇಲೆ ಒಬ್ರೊಬ್ರು ಒಂದೊಂದು ಕೆಲಸನ ಮಾಡ್ಕೊಂತ ಬಂದರು. ಒಬ್ರು ಕಟ್ ಮಾಡಿಕೊಟ್ರೆ, ಒಬ್ರು ಸ್ಟವ್ ಮುಂದೆ ಇರೋದು, ಇನ್ನೊಬ್ರು ತೊಳೆದು ಕೊಡೋದು, ಆ ಥರ ಎಲ್ಲ ಮಾಡ್ಕೊಂಡಿದ್ವಿ.
ನಮ್ಮನೇಲಿ ಅದೇ ಥರನೇ ಎಲ್ಲರೂ ಸೇರಿಕೊಂಡ್ರೆ ಎಲ್ಲರೂ ಒಂದೊಂದೊಂದು ಕೈ ಹಾಕ್ಕೊಂಡ್ಬಿಡ್ತಾರೆ, ಬೇಗನೂ ಆಗುತ್ತೆ. ಇವ್ರು ಬಂದು ನಮ್ಮ ಮಾವ, ಲಾಸ್ಟಲ್ಲಿ ಅವರು ಬಂದು ಅವರು ಅಡುಗೆ ಎಲ್ಲ ಹೆಲ್ಪ್ ಮಾಡ್ತಾಯಿದ್ರು. ಅವ್ರು ಬಂದು ನಮ್ಮ ಅತ್ತೆ, ಅವರು ಕೂಡ ಅವ್ರ ಸ್ಟೈಲಲ್ಲೆಲ್ಲ ಅಡುಗೆನೂ ಮಾಡ್ತಾಯಿದ್ರು. ಆಮೇಲೆ ಏನಾಯ್ತಪ್ಪ ಅಂದರೆ ಕರೆಂಟ್ ಹೊರ್ಟೋಗಿತ್ತು ಅಂತ ಒಳಕಲ್ಲು ಕೂಡ ಸಹ ಕ್ಲೀನ್ ಮಾಡ್ಕೊತಾ ಇದ್ವಿ, ಕರೆಂಟ್ ಹೊರ್ಟೋಯ್ತಲ್ಲ ಅಂದ್ಬಿಟ್ಟು. ಅಷ್ಟರಲ್ಲಿ ತಿರ್ಗಾ ಕರೆಂಟ್ ವಾಪಸ್ ಬಂತು. ನೋಡಿ ಇಲ್ಲಿ ಚಿಕನ್ ಬಿರಿಯಾನಿಗೆಲ್ಲ ರೆಡಿ ಮಾಡ್ಕೊಂಡು ಚಿಕನ್ ಬಿರಿಯಾನಿ, ಮಟನ್ ಸಾಂಬಾರು ಎಲ್ಲ ಮಾಡಿದ್ವಿ. ಅದಾದಮೇಲೆ ಎಲ್ಲರೂ ಊಟ ಮಾಡ್ಕೊಂಡು ಊಟ ಕೂತ್ಕೊಂಡಿದ್ರು. ಮಕ್ಳುಗಳಿದ್ರೇ ತಮಾಷೆ ಅಲ್ವಾ, ತಮಾಷೆ ಮಾಡಿಕೊಂಡು ನಗ್ನಾಗ್ತಾ ಇಟ್ಕೊಂಡು ನನ್ನ ಮಗ ಅಂತ ನಮ್ಮಪ್ಪ ಮನೆಗೆ ಬಂದರೆ ಸಾಕು, ಅವ್ನು ರೋಡಲ್ಲಿ ಆಟ ಆಡೋದು, ಆ ಮಣ್ಣಲ್ಲಿ ಆಟ ಆಡೋದೇ ತುಂಬ ಅವನಿಗಿದು ಇಷ್ಟ. ಇದೇ ನೋಡಿ ನಮ್ಮ ಫ್ಯಾಮಿಲಿಲಿ ಮೂರು ಜನ ಮಿಸ್ ಆಗೋಗ್ಬಿಟ್ಟಿದ್ದಾರೆ, ಅವ್ರು ಮೂರು ಜನ ಇರಲಿಲ್ಲ, ಅದು ಬಿಟ್ಟರೆ ನಾವು ಎಷ್ಟಿದ್ವಿ. ಅದಾದಮೇಲೆ ತಿರ್ಗಿ ಎಲ್ಲ ಮುಗಿಸ್ಕೊಂಡು ಮನೆ ಕಡೆ ಹೊರಟ್ವಿ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಹಾಗೂ ಶೇರ್ ಮಾಡಿ ನಿಮ್ಮ ಫ್ರೆಂಡ್ಸ್ಗೆಲ್ಲ.